ಅರುಂಧತಿ ಸುಚಿತ್ರಾ ಇಬ್ಬರೂ ಬಸ್ ಇಳಿದರು. ಬಸ್ ಸ್ಟಾಪಿನಿಂದ ಶಾಲೆಗೆ ಜಾಸ್ತಿ ದೂರವೇನೂ ಇರಲಿಲ್ಲ. ಅಲ್ಲೇ ಗೂಡಂಗಡಿಯ ಬಳಿ ನಿಂತಿದ್ದ ಒಬ್ಬ ಹುಡುಗನನ್ನು ವಿಚಾರಿಸಿ ಶಾಲೆಯ ದಾರಿಯನ್ನು ತಿಳಿದು ಇಬ್ಬರೂ ಶಾಲೆಯ ಕಡೆಗೆ ಹೆಜ್ಜೆ ಹಾಕಿದರು. ದಾರಿ ಮಡ್ ರೋಡಿನದ್ದಾಗಿತ್ತು. ಮಳೆಗಾಲ ಆಗಿದ್ದರಿಂದ ಧೂಳು ಇದ್ದಿರಲಿಲ್ಲ. ಆ ಊರಿನಲ್ಲಿ ಇದ್ದದ್ದೇ ಒಂದು ಶಾಲೆ. ಹಾಗಾಗಿ ಊರಿನ ಎಲ್ಲ ಮಕ್ಕಳು ಅದೇ ಶಾಲೆಗೆ ಹೋಗುತ್ತಿದ್ದರು. ಇತ್ತ ಇಂಗ್ಲಿಷ್ ಕಾನ್ವೆಂಟ್ ಊರಿಂದ ದೂರವಿತ್ತು. ಸರ್ಕಾರಿ ಶಾಲೆಯಾದರೂ ಯಾವ ಕಾನ್ವೆಂಟ್ಗೂ ಕಡಿಮೆ ಇರಲಿಲ್ಲ. ಅಲ್ಲಿನ ಶಿಕ್ಷಕರು ಉತ್ತಮವಾದ ಶಿಕ್ಷಣವನ್ನೇ ಹೇಳಿಕೊಡುತ್ತಿದ್ದರು. ಶಿಸ್ತಿನಿಂದ ಮಕ್ಕಳನ್ನು ಪಾಲಿಸುತ್ತಿದ್ದರು. 1ನೇ ಕ್ಲಾಸಿನಿಂದ 7ನೇ ಕ್ಲಾಸಿನವರೆಗೂ ತರಗತಿಗಳಿದ್ದು ಪ್ರತಿ ತರಗತಿಯಲ್ಲಿ 25ರಿಂದ 30 ಮಕ್ಕಳಿದ್ದರು. 8 ಶಿಕ್ಷಕರಿದ್ದರು. ಅದರಲ್ಲಿ ಒಬ್ಬರು ವರ್ಗವಾಗಿ ಬೇರೆಡೆಗೆ ಹೋಗಿದ್ದರು. ಇನ್ನೊಬ್ಬರು ನಿವೃತ್ತಿ ಹೊಂದಿದ್ದರು. ಆ ಎರಡು ಖಾಲಿಯಾದ ಸ್ಥಾನಗಳನ್ನು ಅರುಂಧತಿ ಮತ್ತು ಸುಚಿತ್ರ ತುಂಬಿದ್ದರು. ಶಾಲೆಯ ಮುಂದೆ ಮಕ್ಕಳೇ ಬೆಳೆಸಿದ್ದ ಹೂದೋಟವಿತ್ತು. ಬಣ್ಣ ಬಣ್ಣದ ಹೂಗಳು ಅರಳಿ ಕಣ್ಣಿಗೆ ಮನಸ್ಸಿಗೆ ಮುದ ಕೊಡುತ್ತಿದ್ದವು. ಶಾಲೆಯ ಆವರಣವನ್ನು ಸ್ವಚ್ಛವಾಗಿಟ್ಟುಕೊಂಡಿದ್ದರು. ಶಿಕ್ಷಕರನ್ನು ಬಿಟ್ಟು ಒಬ್ಬ ಆಯಾ ಮತ್ತೊಬ್ಬ ಪಿಯೋನ್ ಶಾಲೆಯ ಸಿಬ್ಬಂದಿ ವರ್ಗದಲ್ಲಿದ್ದರು. ಶಾಲೆಯ ಕಟ್ಟಡ ಸುಮಾರು ವರ್ಷ ಹಳೆಯದಾದರೂ ಸುಣ್ಣ ಬಣ್ಣವನ್ನು ಕಾಲಕಾಲಕ್ಕೆ ಬಳಿದಿದ್ದ ಕಾರಣ ಹೊಸತಾಗಿಯೇ ಕಾಣಿಸುತ್ತಿತ್ತು. ಶಾಲೆಯ ಬಳಿ ಬಂದ ಅರುಂಧತಿ ಮತ್ತು ಸುಚಿತ್ರ ಒಮ್ಮೆ ಸುತ್ತಲೂ ನೋಡಿದರು. ಕೆಲವು ಮಕ್ಕಳು ಮೈದಾನದಲ್ಲಿ ಆಡುತ್ತಿದ್ದರು. ಕೆಲವರು ಕಾರಿಡಾರ್ಗಳಲ್ಲಿ ಸುತ್ತಾಡುತ್ತಿದ್ದರು. ಇನ್ನು ಕೆಲವು ಹುಡುಗಿಯರು ತುಂಬ ಗಾಢವಾದ ಚರ್ಚೆಯಲ್ಲಿ ತೊಡಗಿದವರಂತೆ ಮಾತನಾಡುತ್ತಿದ್ದರು. ಶಾಲೆಯ ಪರಿಸರವೇನೋ ಅರುಂಧತಿಗೆ ಹಿಡಿಸಿತ್ತು. ಅಲ್ಲೇ ಆಡುತ್ತಿದ್ದ ಒಬ್ಬ ಹುಡುಗನನ್ನು ಕರೆದು, ಮರಿ, HM ರೂಮೆಲ್ಲಿ ಎಂದು ಕೇಳಿದಳು ಅರುಂಧತಿ. ಆ ಹುಡುಗ ಇಬ್ಬರನ್ನು ಅಡಿಯಿಂದ ಮುಡಿಯವರೆಗೆ ಎರಡೆರಡು ಸಲ ನೋಡಿ ಪಟ್ಟೆಂದು, ಯಾಕಿ, ನೀವ್ಯಾರು ಎಂದು ಕೇಳಿದಾಗ ಇಬ್ಬರೂ ಅವಾಕ್ಕಾದರು. ಇಷ್ಟು ಪುಟ್ಟ ವಯಸ್ಸಿನ ಹುಡುಗ ದಾರಿ ತೋರಿಸುವ ಬದಲು ಇವರನ್ನೇ ಮರು ಪ್ರಶ್ನಿಸಿದ್ದು ನೋಡಿ ಇಬ್ಬರಿಗೂ ಆಶ್ಚರ್ಯವೇ ಆಯಿತು. ಸ್ವಲ್ಪ ಕೆಲಸ ಇತ್ತು, ಅವೆಲ್ಲ ನಿನಗ್ಯಾಕೆ ಎಲ್ಲಿ ಅಂತ ಹೇಳು ಎಂದು ಸುಚಿತ್ರ ಸ್ವಲ್ಪ ಬಿರುಸಾಗಿ ನುಡಿದಳು. ಹೇಳೋಲ್ಲ ಎಂದ ಆ ಹುಡುಗ ಇವರನ್ನೇ ದಿಟ್ಟಿಸಿ ನೋಡುತ್ತಾ. ಅಬ್ಬಾ ಎನಿಸಿತು ಅರುಂಧತಿಗೆ. ಈ ಹುಡುಗನ ದಿಮಾಕು ಮೆಚ್ಚಲೇಬೇಕು ಎಂದುಕೊಂಡಳು ಅರುಂಧತಿ. ಇನ್ನು ಇವನಲ್ಲಿ ಕೇಳಿದರೆ ಪ್ರಯೋಜನವಿಲ್ಲ ಎಂದು ತಿಳಿದು ಅಲ್ಲಿದ್ದ ಇನ್ನೊಂದು ಹುಡುಗಿಯನ್ನು ಕೇಳಿದಳು ಅರುಂಧತಿ. ಇಬ್ಬರೂ HM ರೂಮಿನ ಕಡೆಗೆ ಹೆಜ್ಜೆ ಹಾಕಿದರು. ಹೊರಗಿದ್ದ ಪಿಯೋನ್ ರಂಗನನ್ನು ಕಂಡು, HM ಅನ್ನು ನೋಡಬೇಕಿತ್ತು, ನಾವಿಬ್ಬರು ಇಲ್ಲಿಗೆ ಹೊಸದಾಗಿ ನೇಮಕವಾಗಿರೋ ಟೀಚರ್ಸ್ ಎಂದಳು ಅರುಂಧತಿ. ಇವನು ಒಂದು ನಗೆ ಬೀರಿ ಒಳಹೋಗಲು ಬಾಗಿಲು ತೆರೆದನು.
ಶಾಲೆಯ HM Vasundhara Das ಸುಮಾರು 40ರ ಆಸುಪಾಸಿನ ಮಹಿಳೆ. ಶಿಸ್ತಿಗೆ ಬಹಳ ಪ್ರಾಮುಖ್ಯತೆ ನೀಡುವವರು. ಮಕ್ಕಳಷ್ಟೇ ಅಲ್ಲ, ಶಿಕ್ಷಕರು ಅವರನ್ನು ನೋಡಿದರೆ ಹೆದರುತ್ತಿದ್ದರು. ಸ್ವಲ್ಪ ಏನಾದರೂ ತಪ್ಪಾದರೆ ಎದುರಿಗಿದ್ದವರಿಗೆ ಹಿಗ್ಗಾಮುಗ್ಗಾ ಬೈದು ಬಿಡುತ್ತಿದ್ದರು. ಹಾಗಾಗಿ ಎಲ್ಲ ಶಿಕ್ಷಕರು ಮುತುವರ್ಜಿ ವಹಿಸಿ ಗಮನವಿಟ್ಟು ಕೆಲಸ ಮಾಡುತ್ತಿದ್ದರು. ಶಾಲೆಯ ಉತ್ತಮ ಬೆಳವಣಿಗೆಗೆ ವಸುಂಧರಾರವರೇ ಪ್ರಮುಖ ಕಾರಣವೆಂದರೆ ತಪ್ಪಾಗಲಾರದು. ಕುಳಿತುಕೊಳ್ಳಿ, ಹೊಸದಾಗಿ ನೇಮಕಗೊಂಡಿರುವ ಶಿಕ್ಷಕಿಯರು ನೀವೇ ತಾನೇ ಎಂದು ಗಂಭೀರವಾಗಿ ಕೇಳುತ್ತಾ ಇಬ್ಬರನ್ನು ಕುಳಿತುಕೊಳ್ಳುವಂತೆ ಹೇಳಿದರು ವಸುಂಧರಾ. ಹೌದು ಮೇಡಮ್, ನಾನು ಅರುಂಧತಿ, ಇವಳು ಸುಚಿತ್ರ. ಇವತ್ತಿನಿಂದ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಳ್ಳುತ್ತೇವೆ ಎಂದಳು ಅರುಂಧತಿ. ಗುಡ್. ನೋಡಿ, ನಮ್ಮ ಶಾಲೆಯಲ್ಲಿ ಡಿಸಿಪ್ಲಿನ್ಗೆ ಮೊದಲ ಆದ್ಯತೆ. ನೀವು ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಬೇಕು. ಕೆಲಸದಲ್ಲಿ ಯಾವ ನಿರ್ಲಕ್ಷ್ಯವೂ ಸಲ್ಲದು, ತಿಳಿತಾ? All the best, you may go now ಎಂದರು ವಸುಂಧರಾ. ಆಯ್ತು ಎಂಬಂತೆ ಇಬ್ಬರು ತಲೆಯಾಡಿಸುತ್ತಾ ಹೊರಬಂದರು. ಏನೇ ಅಮ್ಮ, ಮೊದಲ ದಿನಾನೇ ಹಿಂಗಾಡ್ತಿದೆ, ಇವರ ಜೊತೆಗೆ ಇನ್ಮುಂದೆ ಹೇಗೆ ಹೇಗಿಕೊಂಡಿರೋದು ಎಂದು ತಳಮಳದಿಂದ ಕೇಳಿದಳು ಸುಚಿತ್ರ. ಮೆತ್ತಗೆ ಮಾತಾಡು, ಯಾರಿಗಾದರೂ ಕೇಳಿಸಿದರೆ ನೋಡುವುದಕ್ಕೆ ಸ್ವಲ್ಪ ಜೋರಾಗಿಯೇ ಕಾಣುತ್ತಾರೆ, ನೋಡೋಣ ಹೇಗೆ ಅಂತ. ನಮ್ಮ ಕೆಲಸವನ್ನು ನಾವು ಸರಿಯಾಗಿ ಮಾಡಿದರೆ ಆಯಿತು ಎಂದಳು ಅರುಂಧತಿ. ಅರು, ಬಾ, ಅಲ್ಲಿ ಸ್ಟಾಫ್ ರೂಮ್ ಅನಿಸುತ್ತೆ, ಹೋಗೋಣ ಎಂದು ಸುಚಿತ್ರ ಸ್ಟಾಫ್ ರೂಮಿನತ್ತ ನಡೆದಳು. ಹಲೋ, ಹೊಸದಾಗಿ ಜಾಯ್ನ್ ಆಗಿರುವ ಟೀಚರ್ಸ್ ನೀವೇ ಅಲ್ವಾ? ನಾನು ಪ್ರೇಮ, ಇಂಗ್ಲೀಷ್ ಟೀಚರ್. ಇವರು ದೇವಕಿ, ಸೋಷಿಯಲ್ ಟೀಚರ್. ಅವರು ಮಹೇಂದ್ರ ಅಂತ ಕನ್ನಡ ತಗೋತಾರೆ. ಅಲ್ಲಿರೋದು ಸುಗುಣ, ಹಿಂದಿ ಟೀಚರ್. ಡ್ರಾಯಿಂಗ್ ಕೂಡ ಅವರೇ ತಗೊಳ್ಳೋದು. ಅದಕ್ಕೆ ಅಂತ ಸರ್ಕಾರ ಬೇರೆ ಟೀಚರನ್ನು ನಮ್ಮ ಶಾಲೆಗೆ ಪ್ರೊವೈಡ್ ಮಾಡಿಲ್ಲ. ಹಾಗಂತ ಡಬ್ಬಲ್ ಸಂಬಳ ಕೊಡೋಲ್ಲ ಅನ್ನಿ. ರಾಜೇಶ್ ಅಂತ PT teacher ಇದ್ದಾರೆ, ಅವರು ಇನ್ನೂ ಬಂದಿಲ್ಲ ಎಂದು ತಮ್ಮನ್ನು ಪರಿಚಯಿಸಿಕೊಂಡರು. ಮಿಕ್ಕವರನ್ನು ಪರಿಚಯಿಸಿದರು ಪ್ರೇಮ. ನಮಸ್ತೆ, ನಾನು ಸುಚಿತ್ರ, ಇವಳು ಅರುಂಧತಿ. ನಾವು ವಿಜ್ಞಾನ ಹಾಗೂ ಗಣಿತ ವಿಷಯಗಳನ್ನು ತಗೋತೀವಿ. ನಾವಿಬ್ಬರು ಕ್ಲೋಸ್ ಫ್ರೆಂಡ್ಸ್, ಒಂದೇ ಊರಿನವರು ಎಂದಳು ಸುಚಿತ್ರ ನಗುತ್ತಾ. I C, ಅದೇ ನಾವು ನೋಡಿದ್ವಿ, ಇಬ್ಬರು ಟೀಚರ್ಸ್ ಒಟ್ಟಿಗೆ ಬಂದಿದ್ದಾರಲ್ಲ ಅಂತ ಎಂದಳು ಸುಗುಣ. ಗಂಟೆ 9 ಆಗುತ್ತಲೇ ಬೆಲ್ ಬಾರಿಸಿತು. ಎಲ್ಲ ಮಕ್ಕಳು ಗೂಡು ಸೇರುವ ಹಕ್ಕಿಗಳಂತೆ ತಮ್ಮ ತಮ್ಮ ತರಗತಿಯೊಳಗೆ ಹೋದರು. ಸುಚಿತ್ರ, ನೀವು 6ನೇ ಕ್ಲಾಸ್ ಟೀಚರ್. ಅರುಂಧತಿ, ನೀವು 5ನೇ. ಅಲ್ಲಿ 2 ಕ್ಲಾಸ್ಗಳಿವೆ, ಹುಷಾರು. ಇಲ್ಲಿನ ಮಕ್ಕಳು ತುಂಬ ಬುದ್ಧಿವಂತರು. ಶಿಕ್ಷಕರನ್ನೇ ತಬ್ಬಿಬ್ಬಾಗಿಸುವಂತಹ ಪ್ರಶ್ನೆ ಕೇಳಿಬಿಡುತ್ತಾರೆ. ಸ್ವಲ್ಪ ಸ್ಟ್ರಿಕ್ಟಾಗಿಯೇ ಇರಿ, ಇಲ್ಲ ಅಂದರೆ ನಿಮ್ಮ ತಲೆಯನ್ನೇ ಹತ್ತಿ ಕೂತ್ಕೊಂಡು ಬಿಡ್ತಾರೆ ಎಂದಳು ಪ್ರೇಮ, ಪುಸ್ತಕ ತಗೊಂಡು ಹೊರಡಲು ಸಿದ್ಧಳಾಗುತ್ತಾ. ಆಯ್ತು ಎಂಬಂತೆ ಇಬ್ಬರು ತಲೆಯಾಡಿಸಿದರು. ಕ್ಲಾಸಿನೊಳಗೆ ಅರುಂಧತಿ ಬಂದ ತಕ್ಷಣ ಎಲ್ಲ ಮಕ್ಕಳು ಎದ್ದು ನಿಂತು ನಮಸ್ತೆ ಟೀಚರ್ ಎಂದರು ರಾಗವಾಗಿ. ನಮಸ್ತೆ, ಕೂತ್ಕೊಳ್ಳಿ ಎಂದಳು ಅರುಂಧತಿ ಒಂದು ಕಿರುನಗೆ ಬೀರಿ.
ನಾನು ನಿಮಗೆ ಬಂದಿರುವ ಹೊಸ ಟೀಚರ್ ಅರುಂಧತಿ ಅಂತ ನನ್ನ ಹೆಸರು. ವಿಜ್ಞಾನದ ವಿಷಯ ತಗೋತೀನಿ. ವಿಜ್ಞಾನ ಅಂದರೆ ಯಾರಿಗೆಲ್ಲ ಇಷ್ಟ ಕೈ ಎತ್ತಿ ಎಂದು ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದಳು ಅರುಂಧತಿ. ಒಂದು ಹುಡುಗಿಯನ್ನು ಬಿಟ್ಟು ಮಿಕ್ಕವರೆಲ್ಲರೂ ಕೈ ಎತ್ತಿದರು. ಯಾಕಮ್ಮ ನಿನಗೆ ಸೈನ್ಸ್ ಕಷ್ಟನಾ ಎಂದು ಕೇಳಿದಾಗ ಆ ಹುಡುಗಿ ಹೌದು ಎಂದು ತಲೆಯಾಡಿಸಿತು. ಸರಿ, ಈಗ ಅಟೆಂಡೆನ್ಸ್ ತಗೋತೀನಿ ಎಂದು ಹಾಜರಾತಿ ಕರೆದ ನಂತರ ಎಲ್ಲರಿಗೂ ತಮ್ಮ ತಮ್ಮ ಪರಿಚಯ ಕೇಳುವಂತೆ ಹೇಳಿದಳು ಅರುಂಧತಿ. ಮೊದಲನೇ ದಿನದ ಪಾಠವನ್ನು ಎಷ್ಟು ಆಕರ್ಷಿತವಾಗಿ ಚೆನ್ನಾಗಿ ಮಾಡಲಾಗುವುದೋ ಅಷ್ಟು ಚೆನ್ನಾಗಿ ಮಾಡಿ ಮಕ್ಕಳಿಗೆ ಒಳ್ಳೆಯ ಟೀಚರ್ ಎನ್ನುವ ಅಭಿಪ್ರಾಯ ಮೂಡಿಸುವುದರಲ್ಲಿ ಯಶಸ್ವಿಯಾಗಿದ್ದಳು ಅರುಂಧತಿ. ಕ್ಲಾಸ್ ಹೇಗಿತ್ತೆ ಅರು ಎಂದಳು ಸುಚಿತ್ರ. ಅರುಂಧತಿ ಸ್ಟಾಫ್ ರೂಮಿಗೆ ಬಂದ ತಕ್ಷಣ. ಚೆನ್ನಾಗಿತ್ತು, ಆದರೆ ನೀನೇನು ಇಲ್ಲಿದ್ದೀಯಾ? I mean, ಇಷ್ಟೊಂದು ಬೇಗ ಕ್ಲಾಸ್ ಮುಗೀತಾ? ಆರಾಮಾಗಿ ಪೇಪರ್ ಓದಿಕೊಂಡು ಕೂತಿದ್ಯಾ ಎಂದು ಅರುಂಧತಿ ಪ್ರಶ್ನಿಸಿದಳು. ಹಾ, ಮೊದಲನೇ ದಿನವೇ ಮಕ್ಕಳಿಗೆ ಯಾಕೆ ಪಾಠ ಮಾಡಿ ಬೋರ್ ಹೊಡಿಸಬೇಕು ಅಂತ ಅವರ ಪರಿಚಯ ಮಾಡಿಕೊಂಡು ಫ್ರೀಯಾಗಿ ಬಿಟ್ಟೆ ಎಂದು ಪೇಪರ್ ಮಡಚುತ್ತಾ ನುಡಿದಳು ಸುಚಿತ್ರ. ಅಲ್ವೇ, ಮೊದಲನೇ ಕ್ಲಾಸ್ ಆದರೇನಂತೆ, ಪಾಠ ಮಾಡಬಾರದು ಅಂತ ಏನಾದರೂ ಇದೆಯಾ? ಅದೂ ಅಲ್ಲದೆ ಆ HM ಬೇರೆ ತುಂಬ ಸ್ಟ್ರಿಕ್ಟ್ ಕಾಣಿಸ್ತಾರೆ. ಶಾಲೆಗೆ ಬರುವುದು ಪಾಠ ಮಾಡೋದಿಕ್ಕ ಇಲ್ಲ ಪೇಪರ್ ಓದೋದಿಕ್ಕ ಎಂದು ಕೇಳಿದರೆ ಎಂದು ಸುಚಿತ್ರಾಳನ್ನು ಎಚ್ಚರಿಸಿದಳು ಅರುಂಧತಿ. ಹೌದಲ್ವೇ, ಬಿವೇರ್ ಆಫ್ HM ಆಗಿರಲೇಬೇಕು, ನನಗೆ ಇದು ಹೊಳೆಯಲೇ ಇಲ್ಲ ಎಂದಳು ಸುಚಿತ್ರ ಉಗುಳು ನಗುತ್ತಾ. ನೀವಿಬ್ಬರೂ ಇಲ್ಲೇ ಇದ್ದೀರಾ, ಹೇಗಿತ್ತು ಕ್ಲಾಸ್ ಮಕ್ಕಳು ಎಂದು ಕೇಳಿದರು ಪ್ರೇಮ ಕುಳಿತುಕೊಳ್ಳುತ್ತಾ. ಚೆನ್ನಾಗಿತ್ತು ಎಂದಳು ಅರುಂಧತಿ. ಸುಚಿತ್ರ ಕೂಡ ಹ್ಞೂ ಎಂಬಂತೆ ತಲೆ ಆಡಿಸಿದಳು. ಸ್ಟಾಫ್ ರೂಮಿನೊಳಗೆ ಬಂದ ದೇವಕಿ ಏನೋ ಗೊಣಗಿಕೊಳ್ಳುತ್ತಿದ್ದರು. ಏನಾಯಿತು ದೇವಕಿ, ಜೋರಾಗಿ ಹೇಳಿ, ನಾವು ಕೇಳಿಸಿಕೊಳ್ಳೋಣ ಎಂದಳು ಪ್ರೇಮ. ಮತ್ತಿನ್ನೇನು, ಅದೇ ಪ್ರಾಬ್ಲಮ್, ಅದೇ ರಾಹುಲನದ್ದು. ಇವತ್ತು ಹೋಮ್ವರ್ಕ್ ಮಾಡಿಲ್ಲ. ಯಾಕಪ್ಪ ಮಾಡಿಲ್ಲ ಅಂತ ಕೇಳಿದರೆ ಸಮಯ ಸಿಗಲಿಲ್ಲ ಅಂತಾನೆ. ನನಗೆ ಬಂದ ಸಿಟ್ಟಲ್ಲಿ ಎರಡು ಬಾರಿಸಿಬಿಡಬೇಕು ಅನಿಸಿತ್ತು. ನಾನೇ ಸವಾರಿಸಿಕೊಂಡು ನಾಳೆ ಮಾಡಿಕೊಂಡು ಬಾ ಅಂದರೆ ಇಲ್ಲ, ನಾಳೆನೂ ಮಾಡಲ್ಲ ಅಂತಾನೆ. ಎಷ್ಟು ಧೈರ್ಯ ಇರಬೇಕು ಎಂದಳು ದೇವಕಿ ಸಿಟ್ಟಿನಿಂದ. ಇವತ್ತು ನಾಳೆ ಏನು, ಅವನು ಯಾವತ್ತಾದರೂ ಸರಿಯಾಗಿ ಹೋಮ್ವರ್ಕ್ ಮಾಡಿದ್ದು ಇದೆಯಾ? ಬಂಡ ಧೈರ್ಯ ಬೇರೆ ಎಂದಳು ಪ್ರೇಮ ಅಸಹನೆಯಿಂದ. ಎರಡು ದಿನ ಪನಿಷ್ ಮಾಡಿದರೆ ಆಮೇಲೆ ಅವನೇ ದಾರಿಗೆ ಬರುತ್ತಾನೆ ಎಂದು ತನ್ನ ಸಲಹೆಯನ್ನು ನೀಡಿದಳು ಸುಚಿತ್ರ. ಎಲ್ಲವನ್ನು ಮಾಡಿ ನೋಡಾಯ್ತು ರೀ, ಯಾವುದಕ್ಕೂ ಬಗ್ಗಲ್ಲ. ಒಂದು ರೀತಿಯ ಉಡಾಫೆಯ ಹುಡುಗ ರಾಹುಲ್. ಮನೆಯವರು ಆಗರ್ಭ ಶ್ರೀಮಂತರು ಅನ್ನೋ ಅಹಂಕಾರ ಬೇರೆ. ನಮಗೂ ನೋಡಿ ನೋಡಿ ಸಾಕಾಗಿ ಹೋಗಿದೆ ಎಂದಳು ಪ್ರೇಮ. ಅಷ್ಟೊಂದು ಶ್ರೀಮಂತರಾದರೆ ಕಾನ್ವೆಂಟ್ಗೆ ಹಾಕಬಹುದಲ್ವಾ ಎಂದು ಚಕಿತಳಾಗಿ ಪ್ರಶ್ನಿಸಿದಳು ಸುಚಿತ್ರ. ಹಾಕಿದ್ರು, ಒಂದೇ ವರ್ಷಕ್ಕೆ TC ಕೊಟ್ಟು ಮನೆಗೆ ಕಳಿಸಿದರಂತೆ, ಬಿಹೇವಿಯರ್ ಸರಿ ಇಲ್ಲ ಅಂತ. ಆಮೇಲೆ ನಮ್ಮ ಶಾಲೆಗೆ ಸೇರಿಸಿದ್ದಾರೆ. ಅವರ ಮನೆಗೂ ಹತ್ತಿರಾನೇ ಆಗುತ್ತೆ. ಅರುಂಧತಿ, ನೀವು 5ನೇ ಕ್ಲಾಸ್ನಲ್ಲಿ ರಮ್ಯಾ ಅನ್ನೋ ಹುಡುಗಿನ ನೋಡಿಲ್ವಾ? ಅವಳು ರಾಹುಲ್ನ ಅಕ್ಕ, ದಡ್ಡ ಶಿಖಾಮಣಿ, ತಲೆ ತಲೆ ಚಚ್ಚಿಕೊಂಡರೂ ಅರ್ಥ ಮಾಡಿಸಕ್ಕಾಗಲ್ಲ ಎಂದರು ಪ್ರೇಮ ಒಂದು ರೀತಿ ಅಸಹನೆಯಿಂದ.
ರಮ್ಯಾ ಯಾರೆಂದು ತಕ್ಷಣ ಅರುಂಧತಿಗೆ ತಿಳಿಯಲಿಲ್ಲ. ನೋಡೋಣ, ನಾಳೆ ವಿಚಾರಿಸೋಣ ಎಂದುಕೊಂಡಳು. ಟೀಚರ್ಸ್ ಜೊತೆಗಿನ ಹರಟೆಯಲ್ಲಿ, ಕ್ಲಾಸ್ನಲ್ಲಿ ಮುದ್ದಾದ ಮಕ್ಕಳ ಒಡನಾಟದಲ್ಲಿ ಅರುಂಧತಿಗೆ ದಿನ ಹೋಗಿದ್ದೇ ತಿಳಿಯಲಿಲ್ಲ. ಆದರೂ ಪ್ರೇಮ ಹೇಳಿದ್ದ ಅಕ್ಕ ತಮ್ಮಂದಿರು ರಮ್ಯಾ ಮತ್ತು ರಾಹುಲ್ರ ಬಗ್ಗೆ ಆಗಾಗ ಯೋಚನೆ ಅವಳ ಮನದಲ್ಲಿ ಬರುತ್ತಿತ್ತು.